ನೀವು ಆಲ್ರೆಡಿ ಪಾರ್ಟ್ 1ಅಲ್ಲೇ ನೋಡಿರ್ತೀರ, ನಾವು ಕಳಸನ ಹೊತ್ಕೊಂಡು ದೇವಸ್ಥಾನದಿಂದ ಬಿಡೋದು. ಸೊ ಅಲ್ಲಿಂದ ನೋಡಿ ನಮ್ಮ ಹಳೆ ಮನೆ ಇದ್ದಿದ್ದು ಸೈಟ್ ಹತ್ರ ಬಂದ್ವಿ. ಇಲ್ಲಿ ಮನೆ ಇದ್ದಿದ್ದನ್ನು ಒಡೆದಾಕಿದ್ವಿ. ಸೊ ಇವಾಗ ಅದನ್ನು ಮಟ್ಟ ಮಾಡಿಸಿ ಇವತ್ತು ಭೂಮಿ ಪೂಜೆ ಇಟ್ಕೊಂಡಿದ್ರು ಅಜ್ಜಿ. ಹಾಗೆ ನಾವು ದೇವಸ್ಥಾನದಿಂದ ಇಲ್ಲಿವರೆಗೂ ಬರೋಷ್ಟರಲ್ಲಿ ನಿಜವಾಗ್ಲೂ ತುಂಬ ಸುಸ್ತಾಗೋಯ್ತು. ಅದ್ರಲ್ಲಿ ಬೇರೆ ಸಿಂಬಿ ತಲೆಗೆ ಬಟ್ಟೆ ಕೂಡ ಹಾಕ್ಕೊಂಡಿರಲಿಲ್ಲ. ಅದ್ರ ಬೇರೆ ಭತ್ತ ಎಲ್ಲ ಸುರಿದ್ಬಿಟ್ಟು ಕಳಸಗಳಿಟ್ಟಿದ್ರಲ್ವ, ಆ ಭತ್ತ ಮತ್ತು ಅವೆಲ್ಲ ಚುಚ್ಚುತ್ತಾಯಿತು ತಲೆಗೆ. ಬೇಗ ಇಳಿಸ್ಲಿ ಇಳಿಸ್ಲಿ ಅಂತ ಕಾಯ್ತಾ ಇದ್ದು. ಅವರು ಪೂಜಾರಿಗೆ ಹೇಳಿದ್ರೆ ಅವರು ಒಂದು ನಿಮಿಷ ಇರಿ, ಇಲ್ಲಿ ಜಾಗ ಮಾಡಿಬಿಟ್ಟು ಆಮೇಲೆ ಇಳಿಸ್ತೀನಿ ಅಂತ ಹೇಳಿದ್ರು. ನನಗೆ ಬೇರೆ ಒಂದೇ ಕೈಯಲ್ಲಿ ಇಟ್ಕೊಂಡು ಇಟ್ಕೊಂಡು ಸುಸ್ತಾಗಿತ್ತು. ಇನ್ನೊಂದು ಕೈಯಲ್ಲಿ ಬೇರೆ ಬಾಳೆಹಣ್ಣು ಮತ್ತು ಎಲೆ ಅಡಿಕೆ ಇಟ್ಕೊಂಡಿದ್ದೆ. ನಿಜವಾಗ್ಲೂ ತುಂಬಾ ಸುಸ್ತಾಗೋಯ್ತು. ಇನ್ನೂ 10 ಗಂಟೆ ಆಗಿರೋದ್ರಿಂದ ಇನ್ನೂ ತಿಂಡಿ ಕೂಡ ಮಾಡಿರಲಿಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಯಾವಾಗ ಇಳಿಸ್ತಾರೆ ಆವಾಗಲೇ ಇಳಿಸ್ಲಿ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಕಡೆ ನೋಡ್ತಾ ಇದ್ದೆ, ನೋಡು ಸುಸ್ತಾಗ್ತಿದೆ ಅಂತ. ಅದಕ್ಕೆ ಅವರು ವಿಡಿಯೋ ಮಾಡ್ಕೊಂಡೆ ನಾನು ಸ್ವಲ್ಪ ತೀರೋ ಆಗೋಯ್ತು ಅಂತ ಹೇಳ್ತಾಯಿದ್ರು. ಸೊ ಇಲ್ಲಿಂದ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡ್ದೇ ಫುಲ್ ನೋಡಿ. ಪೂಜೆ ಯಾವ ಥರ ಆಯಿತು, ನಮ್ಮ ಹಳ್ಳಿ ಕಡೆ ಪೂಜೆ ಮಾಡಿದ್ರೆ ಎಷ್ಟು ಜನ ಬಂದು ಸೇರ್ತಾರೆ, ಹಾಗೆ ಈ ವಿಡಿಯೋನ ಫುಲ್ ನೋಡಿ ಸ್ಕಿಪ್ ಮಾಡ್ದೇನೆ.
ಏನು?
ಓಂ ಉಜಿರಿ ಲಿಂಗೇಶ್ ದಾಭ್ಯಮ ಲಕ್ಕಮ್ಮ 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 ಲಕ್ಷ್ಮೀ ದೇವತಾಭ್ಯಮ
ಅಮ್ಮ.
ಅಕ್ಕಮ್ಮ.
ಆವಾಮಿ ಸ್ಥಾಪಯಾಮಿ ಪೂಜಾಮಿ ಸರ್ವದೇವತಾಭ್ಯಮ ಒಂದೊಂದು ಹೂ ಬಿಡು.
ಅಲ್ಲಿಗೆ ಹೋಗ್ಬೇಕಾ ನೀನು? ಪೂಜೆ ಆಗಲಿ, ಅಲ್ಲೇ ಹೋಗು.
ಓಂ ಸಾಮ್ರಾಜ್ಯಂ ದಶಾಂಗುತ್ಕಳಂ ಸುಗಂಧತಾಮರಂ ಕಪಿಲಾಗುತಂ ಧೂಪಂ ಸಮರ್ಪಯಾಮಿ. ಧೂಪ ಧೂಪಾಂತರಾಚಂ ಸರ್ವದೇವತಾಭ್ಯಮ ಧೂಪಂ ಸಮರ್ಪಯಾಮಿ. ಇದೊಂದು ಕಾಯಿ ಹೊಡ್ಕೊಂಡು ದೇವ್ರಿಗೆ ಒಂದು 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 ಸುಳ್ಳು ಹಾಕು ಮರಿ. ಓಂ ಓಂ ಸಿದ್ಧಿ ಹಾಕು. ಓಂ ಸಿದ್ಧಿವಿನಾಯಕ ಧರ್ಮ ಪಂಚಮ ಸ್ನಾನ ಪಂಚಮ ಸ್ನಾನ ಸಿದ್ಧೋದಕ ಸ್ನಾನ ಸಮರ್ಪಯಾಮಿ. ಸನ್ನಿ ಓಂ ಸಿದ್ಧಿವಿನಾಯಕ ವಸ್ತ್ರಯಜ್ಞಂ ಸಮರ್ಪಯಾಮಿ. ಅಲ್ಲೇ ವಸ್ತ್ರ ಒಂದು ಲಕ್ಷಕ್ಕೆ ವಸ್ತ್ರಮೇ ರಾಜಿತಂ ಕಾಂಚನೋತ್ತರ ದಿವ್ಯ ಆಭರಣಂ ಸಮರ್ಪಯಾಮಿ. ಒಂದು ಓಂ ಹರಿದ್ರಾಚೂರ್ಣಂ ಪೂಜಾಮಿ, ಕುಂಕುಮಚೂರ್ಣಂ ಪೂಜಾಮಿ. ಅಷ್ಟಂ. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಲಂಬೋದರಾಯ ನಮಃ, ಗಜಕರ್ಣಾಯ ನಮಃ, ಓಂ ಪಾಲಚಂದ್ರಾಯ ನಮಃ, ಕುಮಾರ ಗುರುವೇ ನಮಃ, ಓಂ ವಿಷಕವಾಯ. ಅಲ್ಲೊಂದು ಪುಡಿ ಹೂವು ಐತ್ರೆ.
ಇಬ್ರು ಒಂದೊಂದು. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಲಂಬೋದರಾಯ ನಮಃ, ಗಜಕರ್ಣಾಯ ನಮಃ, ಫಾಲಚಂದ್ರ ಓಂ ಕುಮಾರ ಗುರುವೇ ನಮಃ, ಓಂ ಮುಷಿಕವಾಯ ನಮಃ, ಓಂ ವಕ್ರತುಂಡಾಯ ನಮಃ, ಶೂರ್ಪಕ ಕರ್ಣ ಮಹಾಗಣಪತಿಯ ನಮಃ. ಮಹಾಗಣಪತಿ ನಮಃ. ಮಲ್ಲಿಕಾ ಪತ್ರಂ ಪೂಜಾಮಿ, ಜಾಜಿ ಪತ್ರಂ ಪೂಜೆ.
ಏನು?
ನಿಮ್ಮ ಮಾವಂಗ್ ಪಂಚೆದೊಂದೇ ಯೋಚನೆ.
ಹಾ ಹಾ ಹೇಳ್ತಮಣ.
ಪಂಚೆ ಸರಿ ಚೆನ್ನಾಗಿ ಕಾಣಿಸ್ತದೆ ಕಸುಮ್ನ, ಸರಿಯಾಗದೆ.
ಹಾ ಸರಿ, ಹಾಗೆ ಮಾಡ್ಕೊಂಡು ಹಂಗೇನಿಲ್ಲ. ನೀನು ಇವತ್ತು ಕರೆದ್ರು ಬರ್ತೀನಿ, ನಾಳೆ ಮುಂದಿನ ವಾರ ಕರೆದ್ರು ಬರ್ತೀನಿ.
ಲವ್ ಚಿನ್ನಮ್ಮ ಇಲ್ಲಿ ಹಾಯ್ ಮಾಡು. ಇಲ್ಲಿ
ಆ
ಹಾಯ್ ಅನ್ನ ಉಮಾ ಕಡು ಮತ್ತೆ.
ಹಾ ಹಾ ಆಯ್ತು. ಹಾ ಬಿಡು.
ಎಲ್ಲ ಫಸ್ಟ್ ನಿನ್ಗೆ ಬರ್ತಾವ ನೋಡು.
ಓಂ ಸಾಮ್ರಾಜ್ಯಂ ಭೋಜಂ ಸೌರಾಜ ಮಹಾರಾಜಾತ ಸಾರ್ವಭೌಮ ಸಮುದ್ರ ಪರ್ಯಾಂತರ ಏಕಾಕರ್ಪೂರ ಮಂಗಳಾದಿ ದೀಪ
ಅದ್ರಲ್ಲಿ ತೆಗಿತಲ್ಲ ಅದಕ್ಕೆ ಅದು
ಹಾ, ಇವನ್
ದೀಪ ದೀಪಾಂತರ
ಕ್ಲಿಯರೆನ್ಸ್ ಚೆನ್ನಾಗಿ ಬರ್ತದಲ್ಲ.
ಕ್ಲಾರಿಟಿ ಚೆನ್ನಾಗಿ ಬರ್ತದೆ.
ತೋರಿಸಿ ಮಂಗಳಾರತಿ ಮಂಗಳಾರತಿ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸುಲಭಂ ನಿರ್ವಿಘ್ನಂ ಕುರುತೆ ದೇವ ಸರ್ವಕಾರ್ಯ.
ಚೆನ್ನಾಗಿದೆ ಮನಣ್ಣ.
ಮನು
ಹಾ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ನಿರ್ವಿಘ್ನಂ ಕುರುತೆ ದೇವ ಸರ್ವ ಮನಸೋದಿಷ್ಟ ಪ್ರಾರ್ಥನೆ ಸಮರ್ಪಿ. ಭಗವಂತ ನಮ್ಗೆಲ್ಲರೂ ಒಳ್ಳೇದು ಮಾಡ್ಕೊಳಪ್ಪ, ಜಲ್ದಿ ಮನೆಯಾಗ ಮಾಡ್ಕೊಳಪ್ಪ ಅಂತ ಕೇಳ್ತಾರೆ. ಇಬ್ರು ಒಂದೊಂದು ತಗೊಳ್ಳಿ. ಓಂ ಮನಸೋದಿಷ್ಟ ಪ್ರಾರ್ಥನೆ ತಗೋ, ಒಂದು ತುಳಸಿನಾದ್ರು ತಗೋ, 20 ತಗೊಳ್ಳಿ ಅಂತ. ಓಂ ಆದಿತ್ಯಂ ಸುಧಾಭ್ಯರ್ಮ ಅಹವಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಸರ್ವದೇವತಾಭ್ಯೋರ್ಮ ಆದಿದೇವತಾಭ್ಯೋರ್ಮ ಓಂ ಕುಲದೇವತಾಭ್ಯಮ ಗ್ರಾಮದೇವತಾಭ್ಯಮ ಆಪೋ ಇಷ್ಟಮೇವ ಭುವಾಸ್ಥಾನಮೃತನ ಮಹೇ ಚಕ್ಷಯೋಕ್ಷ ಉಸತೀರ ಮಾತ್ರಂ ತಸ್ಮಾರಂಗ ಮಾಮಾವ ಯಸಜ್ಞಾತಂ ಆಪೋ ಜನತಂ ಕೈದಲ್ಲಿ.
ಫಸ್ಟ್ ಆಯ್ತು ಇಲ್ಲಿ ನನಗೆ ನನ್ನ ಪ್ರೇಮನ್ ಬಂದೈತಿ ಇಲ್ಲಿ ಮೊದ್ಲು ಆಯ ಮಾಡಿಸಿದಾಗ
ಓಂ ಪ್ರಣಮಸ್ಯ ಪ್ರಣಶ ಪರಮಾತ್ಮ ದೇವತಾದೇವಿ ಗಾಯತ್ರಿ ಓಂ ಭೂ ಓಂ ಭುವಃ ಓಂ ಸುವ ಉಮಾಪೋ ಜಿತಮತಂ ಸಮಂ ಉಮಾಪಾಶ್ರೀ ಪರಮೇಶ್ವರಂ ಓಂ ಹಾಂ ಅಂಗುಷ್ಟಾಭ್ಯರ್ಮಾ ಹೀಂ
ಇಲ್ಲಿ ಹಾ, ಇವಾಗ ಇವ್ರಿಗೆ ಬಂದದೆ.
ನಿಮ್ಮಿಬ್ಬರು ಕೇಳ್ಬೇಕಾಯ್ತು ನಿಮ್ಮ ಗಂಡ ಹೆಂಡ್ತಿ.
ತರ್ಜನೇರ್ಮಾ ಓಂ ಮತಿಕಾಭ್ಯರ್ಮಾ ಓಂ ಅನರ್ಕಂ ಓಂ ಕರತಂ ಹಾಂ ಹೃದಯ ಮಾ ಹೀಂ ಶಿರಸಿಮಾ ಓಂ ಶಿಖಾಯ ಓಂ ಓಂ ವಸ್ತ್ರಾಯ ಪೂರ್ವ ಮಮ ಪ್ರಾಣ ವಾಗ್ವಿಣ ಉಚ್ಚ ಸಮರ್ಪಣ ಭೂಮಿ ಪೂಜಾಂಕಸಿ.
ಅವ್ರಿಗೆ ಬಂದದಲ್ಲ ಅವಾಗ ಮಾಡಿಸೋಣ.
ಓಂ ಹರಿದ್ರಾಚೂರ್ಣಂ ಪೂಜಾಮಿ ಅರ್ಶನ ಹರಿದ್ರಾಚೂರ್ಣಂ ಪೂಜಾಮಿ ಕುಂಕುಮ ಅಕ್ಷತಂ ಪೂಜಾಮಿ ನಾನಾವಿಧ ಪುಷ್ಪಾಣಿ ಪೂಜಾಮಿ ಒಂದು ಓಂ ಆದಿ ನವಗುರುತಾಭ್ಯರ್ಮ ಅಹವಾಮಿ ಸ್ಥಾಪಯಾಮಿ ಪೂಜಾಮಿ ಪಂಚಮ ಅಲ್ಲಿ
ಬಂದ್ಬಿಟ್ಟ
ಹೋಗಿ ರಾಜು ಹೋಗಿಲ್ವಂತೆ.
ನಾನು ತಗರ ಎಷ್ಟು ಮಟ್ಟ ಹಾಕ್ತೀರ ನೀವು? ನನ್ನ ಗಾಡಿ ಮುಂದೆ ತೋರಿಸ್ತದೆ.
ಆ,
ಆ ಗಾಡಿ ಓಡ್ಸನ್ ಏನು ನೀನೆಲ್ಲ ಗಾಡಿ ಓಡ್ಸ
ಅಯ್ಯೋ ನೀರು ಗೀರು ಎಲ್ಲ ತುಂಬಿಸ್ತೆ.
ಹಾ.
ಒಂದೇನೆ ಬಲಕ್ಕೆ ಹಾಕ್ಲಿ ಎಡಕ್ಕೆ ಹಾಕ್ಲಿ. ಗಿರೀಶಾಯನ್ಮ ಗಿರೀಶಾಯನ್ಮ ಅನಘಾಯನ್ಮ ಭುಜಗಭೂಷಣಾಯನ್ಮ ಭಾರ್ಗವಾಯನ್ಮ ಗಿರಿಧ್ವನೇನ್ಮ ಗಿರಿಪ್ರಿಯಾಯನ್ಮ ಪುರಾರಾತಿನ್ಮ ಭಗವತೇನ್ಮ ಕೈಲಾಸವಸಿನ್ಮ ಕವಚಿನೇನ್ಮ ಮೃತ್ಯುಂಜಯನ್ಮ ಜಗದ್ವ್ಯಾಪಿನೇನ್ಮ ಜಗದ್ಗುರುವೇನ್ಮ ವಾಮಕೇಶಾಯನ್ಮ ಮಹಾಶಯನ್ಮ ಚಾರುಕ್ರಮಾಯನ್ಮ ಭೂತಪತಿಯನ್ಮ ತನುವೇನ್ಮ ಓಂ ಕುಲದೇವತಾಭ್ಯೋನ್ಮ ನಾನಾವಿಧ ನಾಮ ಪೂಜೆ ಓಂ ಸರ್ವಮಂಗಳ ಮಾಂಗಲ್ಯಂ ಶಿವೇ ಸರ್ವಾಧಿಕೆ ಶರಣೇ ತ್ರ್ಯಂಬಿಕೆ ದೇವಿ ನಾರಾಯಣ ಹರಿದ್ರಾ ಚೂರ್ಣ ಪೂಜೆ ಸರ್ವಮಂಗಳ ಮಾಂಗಲ್ಯಂ ಶಿವೇ ಸರ್ವಾಧಿಕೆ ಶರಣೇ.
ಓ ಎದ್ ಬರ್ರೋ ಈ ಜನ.
ಅಲ್ಲೇ ಅರ್ಶಿನ ಎಲ್ಲ ಇಟ್ಟಿದ್ದಾರೆ, ಒಂಚೂರು ಹಾಕ್ಬಿಟ್ಟು ಅಲ್ಲೇ ಬೆಳೆ ಅಂಟು ಊಟಾಚಾರ್ರೆ ಇಲ್ಲ ಅವರು ಆಚಾರ್ಯರು ಕರೀರಿ ಅವರು.
ಆಚಾರ್ಯರು ಅಲ್ಲಿದ್ದಾರೆ.
ಏನು?
ಆಚಾರ ಕರೆ ಬಾವ ಅಲ್ಲಿ.
ಮನೆ ಬಂದ ಬಲರಾಮ, ನಾನು ಹೀಗೆ ವರ್ನಾಥ್ ಕಲ್ಲಲ್ಲಿ ಹೋಗ್ತಾ ಇದ್ದೆ, ನಾನು ಸ್ಕೂಟರ್ ನನ್ನ TVS ಅಲ್ಲೇ ಕರ್ಕೊಂಡು ಹೋದೆ. ಇಬ್ಬರು ಪೂಜೆ ಮಾಡಿಸೋ ಎಲ್ಲ ಆಯ್ತು. ಆಮೇಲೆ ಆ ಮನಸ್ಸು ಏನು ಬಂತು, 500ಗೆ ಅಭಿಷೇಕ ಮಾಡೋಕ್ಕೆ ಇಷ್ಟ ಆಗಬೇಕು ಅಂದ್ರೆ 7,500 ರೂಪಾಯಿ ಆಯ್ತು ನಾನು. 7,500 ರೂಪಾಯಿ ಅಲ್ಲೇ ಕೊಟ್ಬಿಟ್ಟ, ಡೇಟ್ ನಿಸ್ಕೊ ಬಂದ. ಹೋದು ಇಬ್ರು ಹೋದು ಅಭಿಷೇಕ ಮಾಡಿಸೋ ಪೂಜೆ ಮಾಡ್ಕೊಂಡು ಎಲ್ಲ ಮಾಡ್ದೆ, ಬಟ್ಟೆ ಬರೆ ಎಲ್ಲ ಅವರೇ ತಂದಿದ್ರು. ನೋಡು ನನಗೆ ಏನು ಕೊಡಬೇಕು, ವರ್ನಾಥ ನನಗೆ ಕೊಟ್ಟವನೇ, ಬಲರಾಮಂಗೆ ಏನು ಕೊಡಬೇಕು ಕೊಟ್ಟವನೇ, ಅವ್ನಿಗೆ ಏನು ಮಾಡ್ಕೋಬೇಕು ಎಲ್ಲ ಮಾಡ್ಕೋತವನೆ, ಅವನು ಏನು ಮಾಡ್ಕೋಬೇಕು ಎಲ್ಲ ಮಾಡ್ಕೋತಾವ. ನನಗೆ ಇನ್ನೂ ಪೂರ್ಣ ಆಗ್ಬಾರ್ದು, ಅವ್ನು ಏನು ಬಿಡೋದಿಲ್ಲ. ವಿಷ್ಣು ದೇವಾಲಯಕ್ಕೆ ಸುಮ್ಮನೆ ಹುಡಿಕೊಂಡು ಬಂದಾರಂತೆ. ಶಿವ ದೇವಾಲಯ.
ಹಾಕಿ ಹೊಡೆದಿರೋ ಅವನ ಕುರಿಮಣೆ.
ಬಿಸಿಲು ಎಷ್ಟೊತ್ತಿಗೆ ಎಷ್ಟು ಬಂದೈತೆ.
ಓಂ ಪಂಚಮ ಸ್ನಾನ ಕೃತ್ಯಂ ಪಂಚಮ ಸ್ನಾನಾಂತೆ ಸಿದ್ಧೋದಕ ಸ್ನಾನಂ ಅಂತೆ ಒಳಗಡೆ ಕೂತ್ಕೊಂಡು ಅಕ್ಕೆ ಇವತ್ತು ಯಾವುದೋ ಬೆಟ್ಟ ಇದೈತಲ್ಲ, ಚೆಲುವರಾಯ ಸ್ವಾಮಿ ಬೆಟ್ಟ ಇದು ಮೇಲ್ಕೋಟೆ ಮೇಲ್ಕೋಟೆ.
ಪೂಜೆ ಮುಗಿಯೋ ಹಂತಕ್ಕೆ ಬಂದಿತ್ತು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಮ್ಮ ಮಾವ ಮತ್ತು ಅಜ್ಜಿ ರೆಡಿ ಮಾಡಿರೋಂಥ ಪಲಾವ್ ಮತ್ತು ಕೇಸರಿ ಭಾತ್ನ ತಗೊಬಂದು ಇಡ್ತಾ ಇದ್ದಾರೆ. ನಮ್ಮದು ಇನ್ನೊಂದು ಮನೆ ಇದೆಯಲ್ಲ, ಅಲ್ಲಿ ಎಲ್ಲ ರೆಡಿ ಮಾಡಿದ್ದು, ಅಲ್ಲಿಂದ ತಗೊಬಂದಿಟ್ರು.
ಹಾ,
ಇಲ್ಲಿ ನೋಡಿ,
ನೀನು ಒಂದ್ ಕೆಲಸ ಮಾಡಿದ್ರೆ
ಊಟ.
ಅಜ್ಜಿ ಮೊಮ್ಮಗ, ಮೊಮ್ಮಗ
ನೀರು ಸುತ್ತೈತಲ್ಲ.
ಚಿಂಟು, ಚಿಂಟು, ಊಟ.
ಆಗಬೇಕು ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಅಜ್ಜಿ ಅಂತಾನಲ್ಲ.
ಹಾ, ಬರ್ದೇನಾಯ್ತು, ನೀನು ಮುಖ ತಗೋದು.
ಊಟ.
ಇಲ್ಲ, ಊಟ ಎಲ್ಲ ಕಡೆ ಸುಮ್ಮನೆ ಇಲ್ಲ, ಬಾಳೆಹಣ್ಣು ಕತೆ. ಊಟ ಮನೇಲಿ ಇಲ್ವಾ?
ಹಲೋ,
ಹ? ಊಟ ಮನೇಲಿ ಇಲ್ವಾ?
ನಂಗೆ ಇಲ್ಲೂ ಕೆಲಸ ಆಗ್ಲಿಲ್ಲ, ಅಲ್ಲೂ ಕೆಲಸ ಆಗ್ಲಿಲ್ಲ, ಹೋಗೋದು.
ಈಗ ಇರೋದೆಲ್ಲಿ ಬಂತೆ ಅಲ್ಲ ಮೇಲೆ
ಅದೇ ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ ಕಣತೆ ಆಯನ.
ಇಲ್ಲೇ ಇಸ್ಕೊಂಡಿರೋದೇನು ಇರಕ್ಕಿಲ್ವಲ್ಲ ರವಿ, ಎಲ್ಲಾನು ಸಾಮಾನ್ ಗಿಮಾನ್ ಕೊಡಕ್ಕೆಲ್ಲ ಸರಿಯಾಗದಲ್ಲ.
ಹಾ, ಆಯ್ತು.
ಮನೆ ಇತ್ಕೊಂಡಾಗ ಅವ್ರ ಅಲ್ಲ ಅಮ್ಮನಿಗೆ ಯಾಕೆ ಹೋಗ್ಬೇಕು?
ಅದು ನೋಡ್ಕೊಂಡ್ ಪಾಡ್ಕೊಂಡ್ ಇಲ್ಲೇ ಇಟ್ಕೊಂಡ್ ಕೊಡಕ್ಕೆಲ್ಲ ಸರಿಯಾಗದಲ್ಲ ಕಟ್ಟೋರ್ ಪಟ್ಟೋರ್.
ಅವ್ರ ಮನೆ ಸಾಮಾನೆಲ್ಲ ತುಂಬ.
ಅಲ್ಲ, ಅವ್ರು ಬೇರೆ ಕಣ್ಬವ್ವ.
ನಾವು ಕೂಡ ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು 2 ಗಂಟೆಗೆ ಊರನ್ನ ಬಿಟ್ವಿ. ಹಾಗೆ ಹೋಗ್ತಾ ಇರ್ಬೇಕಾದ್ರೆ ನೋಡಿ, ನಮ್ಮೂರ ಪಕ್ಕದಲ್ಲಿರೋ ಇದು ಹೊಳೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಮಧ್ಯದಲ್ಲಿ ಒಂದು ಕಟ್ಟೆ ಇದೆ, ಅದ್ರ ಮೇಲೆ ನಡ್ಕೊಂಡೆಲ್ಲ ಓಡಾಡ್ಬೋದು. ಇವಾಗ ನೀರು ಜಾಸ್ತಿ ಇರೋದ್ರಿಂದ ಅದು ಕೂಡ ತುಂಬ ಹೋಗಿದೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕಾರಿಂದ ಇಳಿದ್ಬಿಟ್ಟು ಕ್ಲಿಪ್ಪಿಂಗ್ ತೊಗೊತಾ ಇದ್ವಿ. ತುಂಬ ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು ನೀರಿರೋದ್ರಿಂದ. ಹಾಗೆ ನಾವು ಬಿಟ್ಟಿರೋದ್ರಿಂದ ಇಲ್ಲಿ ನೋಡಿ, ಅಲ್ಲಿಂದ ನೆಕ್ಸ್ಟ್ ನಾವು ಕೆ ಆರ್ ಪೇಟೆಗೆ ಬಂದ್ವಿ. ನಾವು ನಾಗಮಂಗ್ಲ ರೂಟ್ ಹೋಗೋದ್ರಿಂದ ಕೆ ಆರ್ ಪೇಟೆ ಮೇಲ್ಗಡೆನೇ ಹೋಗಬೇಕು. ಸೊ ಫೈನಲಿ ಊರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಅಜ್ಜಿ ಫೋನ್ ಮಾಡಿಬಿಟ್ಟು ಹೇಳ್ತಾಯಿದ್ರು, ನಿನ್ನೆ ನೈಟ್ ಅಷ್ಟು ಬಂದಿದ್ದೀರಾ ಮತ್ತೆ ಹೊರಟಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನು ಹಸ್ಬೆಂಡು ಕೂಡ ಕೆಲ್ಸಕ್ಕೆ ಹೋದರೆ ಅವ್ರಿಗೆ ಊಟ ತಿಂಡಿ ಮಾಡಿಕೊಡ್ಬೇಕು, ಇನ್ನು ಇವರು ಹೋಟ್ಲಲ್ಲಿ ತಿನ್ನಲ್ಲ. ಸೊ ಅದಕ್ಕೋಸ್ಕರ ನಾನು ಕೂಡ ಬಂದೆ. ಹಾಗೆ ನನಗೂ ಕೂಡ ಒಂದು ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅಪಾಯಿಂಟ್ಮೆಂಟ್ ತಗೊಂಡಿರೋದ್ರಿಂದ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಬೇಗನೆ ಹೊರಟು ಬಂದ್ವಿ. ಇಲ್ಲಿ ನೋಡಿ, ಕೆ ಆರ್ ಪೇಟೆ ಬಿಟ್ಟರೆ ನೆಕ್ಸ್ಟು ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಸುತ್ತಮುತ್ತ ಬರೀ ಬೆಟ್ಟ ಗುಡ್ಡಗಳಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡು ಹೋಗ್ತಾ ಇದ್ವಿ. ಅಪ್ಪ ಮಗ ಮುಂದೆ ಕುತ್ಕೊಂಡ್ಬಿಟ್ಟಿದ್ದಾರೆ ಅವ್ರು ಸೇಫಾಗಿ.
ಸರಿ.
ವಿಡಿಯೋ ಫುಲ್ ನೋಡಿದ್ರಲ್ವಾ? ಸೊ ಈ ವಿಡಿಯೋ ನೋಡಿ ನೀವು ಕೂಡ ಎಂಜಾಯ್ ಮಾಡಿದ್ದೀರ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟು ನಾನು ಡೈಲಿ ವ್ಲಾಗ್ಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮಿಸ್ ಮಾಡ್ದೇ ಡೈಲಿ ವ್ಲಾಗ್ನ ಮಾಡ್ತಿದ್ದೀನಿ. Take care, bye.